ಮಾಸಿಕೋತ್ಸವ ವಾರ್ಷಿಕೋತ್ಸವ ಆಗಿಲ್ದೆ ಅದು ಪ್ರತಿದಿನ ನಿತ್ಯೋತ್ಸವ ಆಗಿರ್ಬೇಕು ಅಂತನ್ನೋದು ನಮ್ಮೆಲ್ಲರ ಒಂದು ಉದ್ದೇಶ ಆ ನಿಟ್ಟಿನಲ್ಲಿ ನಮ್ಮ ಯುವ ಕರ್ನಾಟಕ ವೇದಿಕೆ ತಂಡದಿಂದ ಕಳೆದ ಬಾರಿ ಅಂದ್ರೆ ಈಗ ರಾಜ್ಯೋತ್ಸವ ಅಂದ್ರೆ ಸಹಜವಾಗಿ ನಾವೆಲ್ಲರೂ ಯೋಚನೆ ಮಾಡಿದೆ ಹೇಗೆ ಅಂತಂದ್ರೆ ನಮ್ಮ ನಮ್ಮ ಬಡಾವಣೆಗಳಲ್ಲಿ ನಾವು ಮಾಡ್ತೀವಿ ಒಂದು ಆರ್ಕೆಸ್ಟ್ರಾ ಇರುತ್ತೆ ಈ ರೀತಿ ಅಂದ್ರೆ ಕನ್ನಡಿಗರು ಕನ್ನಡಿಗರು ನಾವು ಆಚರಣೆ ರಾಜ್ಯೋತ್ಸವ ನಾವು ಮಾಡ್ತಾನೆ ಇರ್ತೀವಿ ನಾವು ಅದಕ್ಕಿಂತ ಸ್ವಲ್ಪ ಹೊರತಾಗಿ ಇನ್ನೊಂದು ತರ ಬೇರೆ ರೀತಿ ಏನಾದರೂ ಒಂದು ಪ್ಲಾನ್ ಮಾಡೋಣ ಅಂತ ಹೇಳಿ ಬೆಳಗಾವಿಯಲ್ಲಿ ನಡೀತಾ ಇರ್ತವೆ ಆದರೆ ಕನ್ನಡ ಡಿ ಜೆ ಹಾಡುಗಳು ಪ್ಲೇ ಆಗುತ್ತೆ ಆ ಕನ್ನಡ ಡಿ ಜೆ ಹಾಡುಗಳಿಗೆ ಸಾವಿರಾರು ಜನ ಕನ್ನಡಿಗರು ಕುಣಿದು ಕುಪ್ಪಳಸ್ತಾ ಕನ್ನಡದ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ ಆ ರೀತಿಯ ಒಂದು ಆಚರಣೆಯನ್ನ ನಾವು ಯಾಕೆ ಬೆಂಗಳೂರಲ್ಲಿ ಮಾಡಬಾರ್ದು ಅಂತ ಹೇಳಿ ನಮ್ಮ ತಂಡದಿಂದ ಮೊದಲನೇ ಬಾರಿಗೆ ನಾವು ಬ್ರಿಗೇಡ್ ರಸ್ತೆಯಲ್ಲಿ ಕಳೆದ ಎರಡು ಬಾರಿಯು ನಾವು ಕಾರ್ಯಕ್ರಮ ಮಾಡಿದ್ದು ಆ ಕಾರ್ಯಕ್ರಮದಲ್ಲಿ ಡಿಜಾ ಹಾಡುಗಳು ಪ್ಲೇ ಆಯ್ತು ಎಲ್ಲರೂ ಬಾವುಟ ಹಿಡಿದು ಕುಣಿದು ಕುಪ್ಲಿಸಿದ ಕಾರ್ಯಕ್ರಮ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಘವೇಂದ್ರ ರಾಜ್ಕುಮಾರ್ ಅವರು ನೀನಾ ಸಂಸತೀಶ್ ಅವರು ಇವರೆಲ್ಲರೂ ಬಂದಿದ್ರು ಕಳೆದ ಬಾರಿ ಈ ಬಾರಿ ಸ್ವಲ್ಪ ಅಲ್ಲಿ ರಸ್ತೆ ರಿಪೇರಿ ಇರೋದ್ರಿಂದ ನಾವು ಕೋರಮಂಗಲದ ಜ್ಯೋತಿ ಕಾಲೇಜು ಕಾಲೇಜ್ ರಸ್ತೆ ಸ್ವಲ್ಪ ಅಲ್ಲೆಲ್ಲ ಪಬ್ಗಳು ಜಾಸ್ತಿ ಸ್ವಲ್ಪ ಅಲ್ಲಿ ಆ ಹಿಂದಿ ಇಂಗ್ಲಿಷ್ ಸ್ವಲ್ಪ ಹೆಚ್ಚು ಕಾಣ್ತಾ ಇದೆ ಮತ್ತೆ ಅಲ್ಲಿ ನಿಮ್ಗೆ ಮೇಜರ್ ಆಗಿ ಸ್ವಲ್ಪ ನಮ್ಮ ಕನ್ನಡಿಗರು ನೀವು ಅನ್ಸ್ಬೋದು ಗೊತ್ತಿರ್ಬೋದು ನಿಮ್ಗೆ ಪಬ್ಗಳಲ್ಲಿ ಕನ್ನಡ ಹಾಡು ಹಾಕಲ್ಲ ಇಲ್ಲೆಲ್ಲ ಕನ್ನಡಕ್ಕೆ ಬೆಲೆ ಕೊಡಲ್ಲ ಸರ್ ಈ ರೀತಿ ಒಂದಷ್ಟು ಕೇಳಿದೀವಿ ಅಂತ ಒಂದು ಜಾಗದಲ್ಲಿ ನಾವು ಈ ಬಾರಿ ಕನ್ನಡ ರಾಜ್ಯೋತ್ಸವವನ್ನ ಕನ್ನಡ ಕುಣಿತ ಅನ್ನೋ ಒಂದು ಹೆಸರು ಈಗ ಕಳೆದ ಬಾರಿಯಿಂದ ನಾವು ಆಚರಣೆ ಮಾಡ್ಕೊಂಡು ಬಂದಿರೋದು ಕನ್ನಡ ಕುಣಿತ ಅನ್ನೋ ಒಂದು ಹೆಸರಲ್ಲೇ ಈ ಬಾರಿಯು ಕನ್ನಡ ಕುಣಿತ ಅನ್ನೋ ಒಂದು ಕಾರ್ಯಕ್ರಮ ಆ ರಸ್ತೆಯಲ್ಲಿ ಆಗ್ತಾ ಇದೆ ವಿಶೇಷ ಏನೋ ಅಂದ್ರೆ ಕಳೆದ ಬಾರಿಗೂ ಈ ಬಾರಿಗೂ ಈ ಸತಿ ಅರ್ಧ ಗಂಟೆಗೆ ಒಂದೊಂದ್ಸಲಿ ಒಂದೊಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ ಈಗ ಮೊದಲು ಆರು ಗಂಟೆಯಿಂದ ಅರ್ಧ ಗಂಟೆ ನಾವು ಸಿ ಕನ್ನಡದ ಒಂದಷ್ಟು ಒಳ್ಳೆ ಹಾಡುಗಾರ್ನ ಕರೆಸಿ ಅರ್ಧ ಗಂಟೆ ಕನ್ನಡದ ಹಾಡುಗಳನ್ನ ಹಾಡ್ತಾರೆ ಅದಾದ್ಮೇಲೆ ಮತ್ತ ಅರ್ಧ ಗಂಟೆಗೆ ನಮ್ಮ ಜೊತೆ ಬಿಗ್ ಬಾಸ್ ಅಲ್ಲಿ ಇದ್ದಂತ ನಮ್ಮ ರಾಕೇಶ್ ಅಡಿಗ ಚಿರಾಯು ಮಾರ್ಟಿನ್ ಇವ್ರ ಟೀಮಿಂದ ಇನ್ನರ್ಧ ಗಂಟೆ ಕನ್ನಡದೇ ರ್ಯಾಪ್ ಸಾಂಗ್ಸ್ ನ ಹಾಡ್ತಾರೆ ಕನ್ನಡ ರಾಪ್ ಸಾಂಗ್ಸ್ ಅಂದ್ರೆ ತುಂಬಾ ಚೆನ್ನಾಗಿರ್ತದೆ ಅದಾಗಿ ಅರ್ಧ ಗಂಟೆಗೆ ನಿರ್ಮಲಾ ಹಾಗೂ ರಾಜೇಶ್ ಅಂತ ಹೇಳಿ ಒಂದು ಜಾನಪದ ಹಾಡುಗಳನ್ನ ಹಾಡ್ತಕ್ಕಂಥ ಒಂದು ಅದ್ಭುತವಾದ ತಂಡ ಅವ್ರ ಕಡೆಯಿಂದ ಜಾನಪದ ಹಾಡುಗಳನ್ನ ಆ ಒಂದು ವೇದಿಕೆಯಲ್ಲಿ ಹಾಡ್ತಾರೆ ಜೊತೆಗೆ ನಮ್ಮ ಕರ್ನಾಟಕದ ಎಲ್ಲಾ ಸಂಸ್ಕೃತಿಗಳನ್ನ ಬಿಂಬಿಸ್ತಕ್ಕಂಥ ಒಂದಷ್ಟು ನೃತ್ಯಗಳು ಉದಾಹರಣೆ ಹುಲಿ ನೃತ್ಯ ನಿಮ್ಮ ಮಂಗಳೂರು ಭಾಗ ನಾವು ತಕೊಂಡ್ರೆ ಹುಲಿ ನೃತ್ಯ ನಮ್ಮ ಚಾಮರಾಜನಗರ ಅಂತ ತಗೊಂಡ್ರೆ ನಾವು ಪೂಜಾ ಕುಣಿತ ಜೊತೆಗೆ ಬಂದು ನಮ್ಮ ತಮಟೆ ಅಂದ್ರೆ ವಿಶೇಷವಾಗಿ ತಮಟೆ ಅಂತಂದ್ರೆ ನಾವು ಅಂದ್ರೆ ಹುಡುಗರು ತಮಟೆ ಹೊಡೆಯೋದನ್ನ ನೋಡಿದಿವಿ ಮೊದಲನೇ ಬಾರಿಗೆ ಈ ಒಂದು ವೇದಿಕೆಯಲ್ಲಿ ಹೆಣ್ಣು ಮಕ್ಕಳು ತಮಟೆಯ ಪ್ರದರ್ಶನವನ್ನು ಮಾಡ್ತಾ ಇರತಕ್ಕಂತ ಒಂದು ಅದ್ಭುತವಾದ ಅವಕಾಶವನ್ನ ಈ ವೇದಿಕೆಯಲ್ಲಿ ಅಂದ್ರೆ ಸಂಪೂರ್ಣವಾಗಿ ಆ ಕಾರ್ಯಕ್ರಮ ಹೇಗಿರುತ್ತೆ ಅಂತಂದ್ರೆ ಕ ಕನ್ನಡಮಯವಾದಂತ ಒಂದು ಕಾರ್ಯಕ್ರಮ ಅಂದ್ರೆ ಆ ಒಂದು ಪಾಶ್ಚಾತ್ಯ ಸಂಸ್ಕೃತಿಯೇ ಕಾಣುವಂತ ಆ ಜಾಗದಲ್ಲಿ ಒಂದ್ ಸ್ವಲ್ಪ ಈ ರೀತಿಯ ಕನ್ನಡದ ಒಂದು ವಾತಾವರಣ ನಿರ್ಮಿಸಬೇಕು ಅಂತ ಮತ್ತೆ ಒಂಬತ್ತು ಒಂಬತ್ತುವರೆ ಆದ್ಮೇಲೆ ಡಿಜೆ ಹಾಡುಗಳು ಪ್ಲೇ ಆಗುತ್ತೆ ಕನ್ನಡ ಡಿಜೆ ಹಾಡುಗಳು ಪ್ರಾರಂಭದಿಂದಲೂ ಪ್ಲೇ ಆಗ್ತಾ ಇರ್ತದೆ ಬಟ್ ಅಲ್ಲಿ ಸ್ವಲ್ಪ ಹೆಚ್ಚು ಸ್ಟಾರ್ಟ್ ಆದಾಗ ಆ ವೇದಿಕೆಗೆ ಬಂದಿರತಕ್ಕಂತ ಸಾವಿರಾರು ಜನ ಏನ್ ಕನ್ನಡಿಗರು ಬೇರೆ ಬೇರೆ ಭಾಗದಿಂದ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ ಕನ್ನಡ ಬಾವುಟ ಹಿಡಿತಾರೆ ಕುಡಿದು ಕುಪ್ಪಳಿಸ್ತಾರೆ ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯ ಅತಿಥಿಗಳಾಗಿ ನಮ್ಮ ಸ್ಯಾಂಡಲ್ವುಡ್ ನ ಶ್ರೀಮುರಿಯವರು ಗಣ್ಯ ಅತಿಥಿಯಾಗಿ ಬರ್ತಾರೆ ಜೊತೆಗೆ ಬಂದು ನಮ್ಮ ಡಾಲಿ ಧನಂಜಿಯವರು ಒಂದು ವೇದಿಕೆಗೆ ಅತಿಥಿಯಾಗಿ ಬರ್ತಾರೆ ನಮ್ಮ ಸ್ಥಳೀಯ ಶಾಸಕರಾದಂತಹ ರಾಮಲಿಂಗ ರೆಡ್ಡಿ ಅವರು ಆ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬರ್ತಾ ಇದಾರೆ ಸಚಿವ ಸಚಿವರು ಈಗ ಮುಜರಾಯಿ ಮತ್ತು ಸಾರಿಗೆ ಸಚಿವರು ಅವರದೇ ಒಂದು ಕಾನ್ಸ್ಟುನ್ಸಿ ಅವರು ಬರ್ತಾ ಇದ್ದಾರೆ ಹಲವಾರು ಮುಖಂಡರು ಬರ್ತಾ ಇದ್ದಾರೆ ಮತ್ತೆ ಹಿರಿಯ ಕನ್ನಡಪರ ಹೋರಾಟಗಾರ ವೇದಿಕೆ ಬರ್ತಾರೆ ಅವ್ರಿಗೆ ಒಂದು ಸನ್ಮಾನ ಇರ್ತದೆ ಅವರಲ್ಲಿ ಇಡೀ ವಾತಾವರಣ ಆಮೇಲೆ ನಾವು ಬಂದಿರತಕ್ಕಂಥ ಅತಿಥಿಗಳಿಗೆ ಕೊಡ್ತಕ್ಕಂತ ಒಂದು ಏನು ಒಂದು ನಾವು ಅವರಿಗೆ ಒಂದು ಗಿಫ್ಟ್ ಅಂತ ಅಥವಾ ಒಂದು ಮೊಮೆಂಟ್ ಅಂತ ಏನು ಕೊಡ್ತಾ ಇದೀವಲ್ಲ ಅದು ಸಹ ನಮ್ಮ ಕನ್ನಡ ನಾಡಿನ ಎಲ್ಲ ಇತಿಹಾಸಕಾರರ ಒಂದು ವಿಶೇಷವಾದಂತಹ ಅದನ್ನ ನಾವು ಏನು ಹೇಳಲ್ಲ ಅಲ್ಲೇ ಬಂದು ನೋಡ್ಬೇಕು ಆ ಒಂದು